ಯಾಕಂದರೆ ಅವುಗಳಿಂದ ನಮಗೇನಿದೆ? ನಷ್ಟ ಇದೆ. ಹಲ್ಲೆಲೂಯ. ನಮ್ಮ ದೇವರು ಒಂದು ಮಾರ್ಗವನ್ನು ಏರ್ಪಾಟು ಮಾಡಿದ್ದಾನೆ. ಅವುಗಳನ್ನು ನಾವು ಸರಿಯಾದ ರೀತಿಯಲ್ಲಿ ಸನ್ಮಾರ್ಗ ಎಂಬುದಾಗಿ, ಪರಿಶುದ್ಧ ಮಾರ್ಗ ಎಂಬುದಾಗಿ ಹೇಳಿಸಿಕೊಂಡಂಥ ಆ ಮಾರ್ಗದಲ್ಲಿ ನಮ್ಮ ದೇಹದ ವಿಷಯದಲ್ಲಿ ಕೂಡ ನಾವು ಜಾಗರೂಕತೆ ಉಳ್ಳವರಾಗಿರಬೇಕು. 12ನೇ ಅಧ್ಯಾಯದಲ್ಲಿ ನಾವು ನೋಡ್ತಾ ಇದ್ದೇವೆ. ನೀವು ರೋಮಾಪುರದವರಿಗೆ ಬರೆದ ಪತ್ರಿಕೆ 2ನೇ ಲೈನ್ ಓದ್ರಿ, ಮೊದಲನೇ ಅಧ್ಯಾಯ, 12ನೇ ಅಧ್ಯಾಯ ಮೊದಲನೇ ವಚನ, ಎರಡನೇ. ನೀವು ನಿಮ್ಮ ನಿಮ್ಮ ದೇಹಗಳನ್ನು ದೇವರಿಗೆ ಮೀಸಲಾಗಿಯೂ ಮೆಚ್ಚುಗೆಯಾಗಿ ಇರುವ ಸಜೀವ ಯಜ್ಞವಾಗಿ ಅರ್ಪಿಸಿರಿ, ಇದೇ ನಿಮ್ಮ ವಿವೇಕಪೂರ್ವಕವಾದ ಆರಾಧನೆ. 2ನೇ ವಚನದಲ್ಲಿ ನಾವು ನೋಡ್ತಾ ಇದ್ದೇವೆ. ಇಹಲೋಕದ ನಡವಳಿಕೆಯನ್ನು ಅನುಸರಿಸದೆ ನೂತನ ಮನಸ್ಸನ್ನು ಹೊಂದಿಕೊಂಡು ಪರಲೋಕ ಭಾವದವರಾಗಿ ಇರ್ರಿ. ಹೀಗಾದರೆ ದೇವರ ಚಿತ್ತಕ್ಕನುಸಾರವಾದದ್ದು, ಅಂದರೆ ಉತ್ತಮವಾದದ್ದು, ಮೆಚ್ಚುಗೆಯಾದದ್ದು, ದೋಷವಿಲ್ಲದ್ದು ಯಾವ ಯಾವುದೆಂದು ವಿವೇಚಿಸಿ ತಿಳಿದುಕೊಳ್ಳುವಿರಿ ಎಂಬುದಾಗಿ. ಹಲ್ಲೆಲೂಯಾ, ಪ್ರೈಸ್ ಲಾರ್ಡ್. ಅದಕ್ಕಾಗಿ ಪ್ರಿಯರೇ, ಇವತ್ತು ಆಹಾರವನ್ನು ಸೇವನೆ ಮಾಡುವಂಥದ್ರ ವಿಷಯದಲ್ಲಿಯೂ ಕೂಡ ನಾವು ಹೆಂಗಿರ್ಬೇಕ್ರಿ? ಜಾಗರೂಕತೆಯಿಂದ. ಇವತ್ತಿನ ದಿವಸ ಅನೇಕರು ಏನು ಮಾಡ್ತಾ ಇದ್ದಾರೆ? ಮದ್ಯಪಾನ ಏನು ಮಾಡ್ತಾ ಇದ್ದಾರೆ? ಸುಮ್ಮನೆ ಇಲ್ಲ, ಒಂದ್ಸರಿ ಒಂದು ಪೆಗ್ ಹಾಕೋಣ, ಏನಂತಾರೆ, ಒಂದು ಬಾಟ್ಲು ಕುಡಿಯೋಣ ಅಂತೇಳಿ ಸ್ಟಾರ್ಟ್ ಮಾಡ್ತಾರೆ. ಅಲ್ಲಿ ಇಲ್ಲ, ಒಂದೇ ಸಿಗರೇಟ್ ಅಲ್ಲ ಅಂತೇಳಿ ಏನು ಮಾಡ್ತಾರೆ? ಸ್ಟಾರ್ಟ್ ಮಾಡ್ತಾರೆ. ಒಂದೇ ಅಲ್ವಾ, ಸ್ವಲ್ಪ ಅಲ್ವಾ ನಸಿ, ಏನಾದರೂ ಈಗ ಅಲ್ಲಿ ನೋವಾಗಿ ತಿಕ್ಕಿಬಿಡೋಣ ಅಂತೇಳಿ ಸ್ಟಾರ್ಟ್ ಮಾಡ್ತಾರೆ. ಅಡದಾಗ ಕೆಲವೊಬ್ರು ಕುಡಿತಾರಂತೆ, ಅದು ನಂಗೆ ಗೊತ್ತಿಲ್ಲ, ಕೆಲವೊಬ್ರು ಹೇಳಿದಾಗ ನನಗೆ ಗೊತ್ತಾಯಿತು. ಅದೇನೋ ನೋವಿರುತ್ತಂತೆ ಆ ಟೈಮಲ್ಲಿ. ಆ ರೀತಿಯಾಗಿ ಕಲ್ತ್ಕೊಂಡವ್ರು ಇನ್ನು ಕೆಲವೊಬ್ರು ಇದುವರೆಗಾದರೂ ಕೂಡ ಮುಪ್ಪಿನ ಮುದೇಕೆ ಆಗಿದ್ದಾಳೆ ಆ ಎಮ್, ಇನ್ನೂ ಕೂಡ ಬಿಟ್ಟಿಲ್ಲ. ಹಲ್ಲೆಲೂಯಾ, ಪ್ರೈಸ್ ಲಾರ್ಡ್. ಕೊರೋನಾ ಟೈಮಲ್ಲಿ, ಲಾಕ್ಡೌನ್ ಟೈಮಲ್ಲಿ ಗಂಡು ಮಕ್ಕಳಿಗಿಂತ ಹೆಣ್ಮಕ್ಳ ಕ್ಯೂವೇ ಜಾಸ್ತಿ ಇತ್ತು ಬೆಂಗಳೂರಲ್ಲಿ. ಹಲ್ಲೆಲೂಯಾ, ಪ್ರೈಸ್ ಲಾರ್ಡ್, ಪ್ರೈಸ್ ಲಾರ್ಡ್. ಈಗ ಗಂಡು ಮಕ್ಕಳು ಅವ್ರನ್ನ ಕಳಿಸಿದ್ರೆ ಏನೋ ಗೊತ್ತಿಲ್ಲ, ಅಥವಾ ಅವರೇ ಕುಡಿತಾರೆ ಏನೋ ಗೊತ್ತಿಲ್ಲ, ಕ್ಯೂ ಅಂತ ಇದ್ದಿದ್ದಂತ ನಿಜ. ಹಲ್ಲೆಲೂಯಾ, ಪ್ರೈಸ್ ಲಾರ್ಡ್. ಯಾಕೆ ಈ ವಿಷಯಗಳನ್ನ ನಾವು ನೋಡ್ತಾ ಇದೀವಿ ಅಂತಂದರೆ, ನಾವು ಸಂಪೂರ್ಣವಾಗಿ ನಮ್ಮ ದೇಹವನ್ನು ಕೆಡಿಸಿಕೊಳ್ಳಬಾರ್ದು. ನಾವು ಮದ್ಯಪಾನ ಮತ್ತರಾಗಿ ಇರಬೇಡ್ರಿ ಎಂಬುದಾಗಿ ವಾಕ್ಯ ನಮಗೆ ಹೇಳ್ತಾ ಇದೆ. ನಿಮ್ಮ ಶರೀರದಲ್ಲಿ ನೀವು ದೇವರ ಪ್ರಭಾವವನ್ನು ಪ್ರಕಾಶಪಡಿಸುವವರಾಗಿ ಇರಬೇಕು ಹೊರತಾಗಿ ನೀವು ನಿಮ್ಮ ಮೇರೆಯನ್ನು, ನಿಮ್ಮ ಹದ್ದನ್ನು, ನಿಮ್ಮ ಸ್ವತಂತ್ರವನ್ನು ನೀವೇನು ಮಾಡಬಾರ್ದು? ಕೆಡಿಸ್ಕೊಳ್ಬಾರ್ದು. ಹಲ್ಲೆಲೂಯಾ, ಪ್ರೈಸ್ ಲಾರ್ಡ್. ಮತ್ತೆ ಪುನಃ ದಾಸತ್ವದ ಕಡೆಗೆ ನೀವು ಹೋಗಬಾರ್ದು. ಎರಡನೇದಾಗಿ ಮಾತಿನ ವಿಷಯದಲ್ಲಿ ಜಾಗರೂಕತೆಯಿಂದಿರಬೇಕು. ಮೂರನೇದಾಗಿ ನಾವು ನೋಡ್ತಾ ಇದ್ದೇವೆ, ನೀವು ತಿನ್ನುವಂಥ ಆಹಾರ, ಆ ತಂಬಾಕು ಎನ್ನುವಂಥದ್ದು. ಹಲ್ಲೆಲೂಯಾ, ಪ್ರೈಸ್. ಅದನ್ನು ಸೇವನೆ ಮಾಡ್ತಾರೆ. ಆಮೇಲೆ ಸೇವನೆ ಮಾಡಿದ ಆದ ಮೇಲೆ ಅದರ ಮೇಲೆ ಬರೆದಿರ್ತಾರೆ, ಏನಂತ ಬರ್ದ ಅಲ್ಲ, ಅದ್ರ ಮೇಲೆ ಇನ್ನೊಂದು ಚಿತ್ರ ಚಿತ್ರ ಕೊಟ್ಟಿರ್ತಾರೆ, ಮತ್ತೆ ತಿಂದವ್ರಿಗೆ ಹೆಂಗೆ ಹೆಂಗಾಗಿರುತ್ತಂತೆ. ಹಲ್ಲೆಲೂಯಾ. ಅವಾಗ ಏನಾಗುತ್ತೆ ಅವ್ರಿಗೆ? ಟೆಸ್ಟಿಗೆ ಕಳಿಸ್ತಾರೆ. ಟೆಸ್ಟಿಗೆ ಕಳಿಸಿದಾಗ, ಬಯೋಪ್ಸಿ ಟೆಸ್ಟ್ ಮಾಡಿದಾಗ, ಇಲ್ಲ, ನಿಜವಾಗ್ಲೂ ನಿಮಗೆ ಆ ಒಂದು ಕಾಯಿಲೆ ಬಂದಿದೆ. ಆ ಸಮಯದಲ್ಲಿ ಅವರು ಏನೆಲ್ಲ ಏನು ಮಾಡ್ತಾರೆ ರೀ, ಹುಷಾರಾಗಬೇಕು, ಕಡಿಮೆ ಆಗ್ಬೇಕಂತೇಳಿ ಏನೆಲ್ಲ ವೈದ್ಯಕೀಯ ಚಿಕಿತ್ಸೆಯನ್ನು ತೆಗೆದುಕೊಳ್ತಾರೆ. ಆದರೆ ಅವರಿಗೆ ಪ್ರಾರಂಭದಲ್ಲಿ ಗೊತ್ತಾಗಲ್ಲ. ಅದು ಭಾಳ ಉಲ್ಬಣವಾದಂಥ ಸ್ಥಿತಿಯಲ್ಲಿ, ಕೊನೆಯ ಸ್ಟೇಜಲ್ಲಿರುವಾಗ ಅವ್ರಿಗೆ.